ಗಾಜಾದಲ್ಲಿ ನರಕದ ದ್ವಾರವನ್ನು ತೆರೆಯಲಿದ್ದೇವೆ ಎಂದು ಇಸ್ರೇಲ್ ರಕ್ಷಣಾ ಸಚಿವ ಇಸ್ರಾಹಿಲ್ ಕಾಟ್ಜ್ ಹೇಳಿದ ಬಳಿಕ ಹದಿನಾರು ಅಂತಸ್ತುಗಳ ಗಾಜಾದ ಕಟ್ಟಡದ ಮೇಲೆ ಇಸ್ರೇಲ್ ಬಾಂಬ್ ಹಾಕಿದೆ. ಇನ್ನೊಂದು ಕಡೆ ನಾಲ್ಕು ಸಾವಿರದ ನಾನೂರಕ್ಕಿಂತಲೂ ಅಧಿಕ ವಿಜ್ಞಾನಿಗಳು ಗಾಜಾದ ಪರಿಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಕದನ ವಿರಾಮ ಏರ್ಪಡಬೇಕೆಂದು ಆಗ್ರಹಿಸಿದ್ದಾರೆ. ಆಗ್ರಹ ಪತ್ರಕ್ಕೆ ಹದಿನಾಲ್ಕು ಮಂದಿ ನೊಬೆಲ್ ಪ್ರಶಸ್ತಿ ವಿಜೇತರು ಸಹಿತ ವಿವಿಧ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದವರು ಸಹಿ ಹಾಕಿದ್ದಾರೆ. ಗಾಜಾದ ಪರಿಸ್ಥಿತಿಗೆ ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಆಹಾರ, ಔಷಧ, ಶಿಕ್ಷಣಗಳ ಮೇಲೆ ಯುದ್ಧ ಬೀರಿರುವ ಪರಿಣಾಮವನ್ನು ಉಲ್ಲೇಖಿಸಿದ್ದಾರೆ. ನಾಗರಿಕ ಮೂಲ ಸೌಲಭ್ಯಗಳ ಮೇಲೆ ಇಸ್ರೇಲ್ ಮಾಡ್ತಾ ಇರುವ ದಾಳಿಯನ್ನು ಖಂಡಿಸಿದ್ದಾರೆ. ಮಾನವ ನಿರ್ಮಿತ ಅಮಾನವೀಯ ಪರಿಸ್ಥಿತಿಯನ್ನ ನಿಲ್ಲಿಸುವಂತೆ ಇಸ್ರೇಲ್ಗೆ ಆಗ್ರಹಿಸಿದ್ದಾರೆ. ಇದೇ ವೇಳೆ ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸುವಂತೆ ಹಮಾಸ್ ಅನ್ನ ಆಗ್ರಹಿಸಿದ್ದಾರೆ. ಗಾಜಾ ನಗರವನ್ನು ವಶಪಡಿಸುವುದಕ್ಕಾಗಿ ಇಸ್ರೇಲ್ ಇದೀಗ ಆಕ್ರಮಣವನ್ನು ತೀವ್ರಗೊಳಿಸಿದೆ. ನಗರದ ಎಲ್ಲ ಕಟ್ಟಡಗಳನ್ನು ಧ್ವಂಸಗೊಳಿಸುವುದು ಅದರ ಉದ್ದೇಶವಾಗಿದೆ. ಇದೇ ವೇಳೆ ತಕ್ಷಣ ಕದನ ವಿರಾಮ ಏರ್ಪಡಿಸದಿದ್ದರೆ ಹೃದಯ ಭೇದಕ ಪರಿಸ್ಥಿತಿಯನ್ನ ಗಾಜಾದಲ್ಲಿ ಕಾಣಬೇಕಾದಿತ್ತು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಆಹಾರ ವಸ್ತುಗಳ ಅಭಾವದಿಂದಾಗಿ ಪ್ರತಿನಿತ್ಯ ಮಕ್ಕಳು ಮತ್ತು ಇತರರು ಹಸಿವಿನಿಂದ ಸಾಯ್ತಾ ಇದ್ದಾರೆ. ಈ ನಡುವೆ ಗಾಜಾಕ್ಕೆ ಆಹಾರ ವಸ್ತುಗಳನ್ನು ಹೇರಿಕೊಂಡು ಹೊರಟ ಗ್ಲೋಬಲ್ ಸುಮುದ್ ಫ್ಲೋಟಿಲಾ ಎಂಬ ಹಡಗನ್ನ ತಡೆಯಲು ಇಸ್ರೇಲ್ ತೀರ್ಮಾನಿಸಿರುವುದಾಗಿ ವರದಿಯಾಗಿದೆ. ಈ ಹಡಗಿನಲ್ಲಿ ಹವಾಮಾನ ಹೋರಾಟಗಾರ್ತಿ ಗ್ರೇಟಾ ಥನ್ಬರ್ಗ್, ನೆಲ್ಸನ್ ಮಂಡೇಲಾ ಅವರ ಮೊಮ್ಮಗ ಮತ್ತು ರಾಜಕಾರಣಿ ಮಂಡಲ್ ಮಂಡೇಲಾ ಸಹಿತ ಅನೇಕರು ಇದ್ದಾರೆ. ನಲವತ್ನಾಲ್ಕು ರಾಷ್ಟ್ರಗಳ ವಿವಿಧ ಆಕ್ಟಿವಿಸ್ಟ್ಗಳು ಕೂಡ ಈ ಹಡಗಿನಲ್ಲಿದ್ದಾರೆ. ಇವರು ತೀರ ತಲುಪಿದ ಕೂಡಲೇ ಅವರನ್ನ ಅರೆಸ್ಟ್ ಮಾಡುವುದಕ್ಕೆ ಇಸ್ರೇಲ್ ನಿರ್ಧರಿಸಿದೆ. ಇದೇ ವೇಳೆ ರಫಾ ಕ್ರಾಸಿಂಗ್ ಸೇರಿದಂತೆ ಫೆಲೆಸ್ತೀನಿಯರನ್ನ ಅಲ್ಲಿಂದ ತೆರವುಗೊಳಿಸಲಾಗುವುದು ಎಂದು ಈಗಾಗಲೇ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಹೇಳಿದ್ದು, ಅದನ್ನ ಈಜಿಪ್ಟ್ ಮತ್ತು ಕತಾರ್ ತೀವ್ರವಾಗಿ ವಿರೋಧಿಸಿದೆ. ಗಾಜಾವನ್ನು ಹೇಗೆ ಮರುನಿರ್ಮಾಣ ಮಾಡುವುದು ಎಂಬ ಬಗ್ಗೆ ನಾವು ಆಲೋಚಿಸುತ್ತಿದ್ದೇವೆ. ಅರ್ಧದಷ್ಟು ಜನರಿಗೆ ಅಲ್ಲಿರಲು ಇಷ್ಟ ಇಲ್ಲ. ಆದುದರಿಂದ ನಾವು ಅವರನ್ನ ಅಲ್ಲಿಂದ ಹೊರಹೋಗಲು ರಫಾ ಗಡಿಯನ್ನು ತೆರೆಯುತ್ತೇವೆ. ಇದು ಹೊರಗಟ್ಟುವಿಕೆ ಅಲ್ಲ ಎಂದು ನೇತನ್ಯಾಹು ಟೆಲಿಗ್ರಾಮ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದರು. ಇಸ್ರೇಲ್ ಅನ್ನ ವಶಪಡಿಸಿಕೊಳ್ಳುವುದು ಮತ್ತು ಅಲ್ಲಿಯ ಫೆಲೆಸ್ತೀನಿಯರನ್ನ ಹೊರಗಟ್ಟುವುದೇ ನೇತನ್ಯಾಹು ಅಜೆಂಡಾ ಎಂದು ಹೇಳಲಾಗಿದೆ. ಇದೀಗ ಆ ಅಜೆಂಡಾದಂತೆ ಯೋಜನೆ ರೂಪಿಸಲಾಗಿದ್ದು, ಗಾಜಾ ಸಿಟಿಯನ್ನು ವಶಪಡಿಸಿಕೊಳ್ಳುವುದಕ್ಕೆ ಕಾರ್ಯಾಚರಣೆ ಆರಂಭವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.